ಆರ್ಬಿಐ ಆಟದ ಮೈದಾನದಲ್ಲಿ ಮೇರಿ ಗೋ ರೌಂಡ್ ಬ್ಯಾಡ್ಮಿಂಟನ್ ಕ್ಲಬ್ ಇಪ್ಪತ್ತೈದನೇ ವರ್ಷದ ಸಂಭ್ರಮಾಚರಣೆ ಪ್ರಯುಕ್ತ ಆಲ್ ಇಂಡಿಯಾ ಗೋಲ್ಡ್ ಮೆಡಲ್ ಬಾಲ್ ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ಉದ್ಘಾಟನೆಯನ್ನು ಶಾಸಕರಾದ ಎಂ ಕೃಷ್ಣಪ್ಪರವರು, ಚಲನಚಿತ್ರ ನಟಿ ಪ್ರೇಮ, ಅಧ್ಯಕ್ಷರಾದ ಕೆಬಿ ಅರಸಪ್ಪನವರು ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿದರು. ಉಪಾಧ್ಯಕ್ಷರಾದ ವೆಂಕಟೇಶ್ ಶೆಟ್ಟಿ, ಎಂ ಉದಯಸಿಂಹ, ಎ ಸುರೇಶ್, ಶಶಾಂಕ್ ಆಚಾರ್, ಎಸ್ ಕೋಮಲೇಶ್, ಕಾರ್ಯದರ್ಶಿ ಎಸ್ ಮಂಜುನಾಥ್ ಅವರು ಉಪಸ್ಥಿತರಿದ್ದರು. ಸೆಂಚುರಿ ಕ್ಲಬ್ ಸಭಾಂಗಣದಲ್ಲಿ ಮೇರಿ ಗೋ ರೌಂಡ್ ಬ್ಯಾಡ್ಮಿಂಟನ್ ಕ್ಲಬ್ ಇಪ್ಪತ್ತೈದನೇ ವರ್ಷದ ಸಂಭ್ರಮಾಚರಣೆ ಪ್ರಯುಕ್ತ ಫೆಬ್ರವರಿ ಇಪ್ಪತ್ತೊಂದರಿಂದ ಇಪ್ಪತ್ಮೂರರವರೆಗೆ ಆಲ್ ಇಂಡಿಯಾ ಗೋಲ್ಡ್ ಮೆಡಲ್ ಬಾಲ್ ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ಆಯೋಜಿಸಲಾಗಿದೆ ಮತ್ತು ಟಿ ಶರ್ಟ್ ಮತ್ತು ಟ್ರೋಫಿ ಪ್ರದರ್ಶನ ಉದ್ಘಾಟನೆ ಶಾಸಕರಾದ ಎಂ ಕೃಷ್ಣಪ್ಪ ಮತ್ತು ಚಲನಚಿತ್ರ ನಟಿ ಪ್ರೇಮಾರವರು ನೆರವೇರಿಸುವರು. ಪ್ರಶಸ್ತಿ ವಿತರಣೆಯನ್ನು ಕನ್ನಡದ ಖ್ಯಾತ ಚಲನಚಿತ್ರ ನಟ ಕಿಚ್ಚ ಸುದೀಪ್, ಶಿಕ್ಷಣ ತಜ್ಞ ಸತೀಶ್ ಕಲಾಲ್ ಮತ್ತು ದಕ್ಷಿಣ ವಿಧಾನಸಭಾ ಶಾಸಕರಾದ ಎಂ ಕೃಷ್ಣಪ್ಪ, ಖ್ಯಾತ ವೈದ್ಯರಾದ ಡಾಕ್ಟರ್ ರೇವತ್ ಲಕ್ಷ್ಮಣ್, ಚಲನಚಿತ್ರ ನಟಿಯರಾದ ಶ್ರೀಮತಿ ಸುಧಾರಾಣಿ, ಶ್ರೀಮತಿ ತಾರಾ ಅನುರಾಧ ಮತ್ತು ಫೈಡ್ ಏರ್ ಸಿಸ್ಟಮ್ ಸಂಸ್ಥೆಯ ಆರ್ ಎನ್ ಸುಹಾಸ್ ಗೌಡ, ಸಿಕೆ ಇಂಜಿನಿಯರಿಂಗ್ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕ ಎ ಪದ್ಮನಾಭ ಮತ್ತು ಜೆವಿ ಸ್ಟಾಲಿನ್, ಲಯನ್ ಅರುಣ್ ಕುಮಾರ್, ಸುರೇಶ್ ಕೋಮಲೇಶ್ ಅವರು ಉದ್ಘಾಟನೆ ನೆರವೇರಿಸುವರು. ಪಂದ್ಯಾವಳಿಯಲ್ಲಿ ಇಪ್ಪತ್ತು ಪುರುಷ ತಂಡಗಳು ಮತ್ತು ಮಹಿಳಾ ತಂಡಗಳು ಭಾಗವಹಿಸಲಿವೆ. ಮೇರಿ ಗೋರೌಂಡ್ ಕ್ಲಬ್ನಲ್ಲಿ ನೂರಕ್ಕೂ ಹೆಚ್ಚು ಕ್ರೀಡಾಪಟುಗಳು ರಾಜ್ಯ ಮತ್ತು ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದ ಕೀರ್ತಿ ಗಳಿಸಿದ್ದಾರೆ. ಬಾಲ್ ಬ್ಯಾಡ್ಮಿಂಟನ್ ಕ್ರೀಡೆಯನ್ನು ಇನ್ನೂ ಹೆಚ್ಚು ಪ್ರಚಲಿತ ಮಾಡಬೇಕು ಹಾಗೂ ಯುವಕ ಯುವತಿಯರಿಗೆ ಹೆಚ್ಚಿನ ತರಬೇತಿ ಕೊಟ್ಟು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ರಾಜ್ಯದ ಕ್ರೀಡಾಪಟುಗಳು ಭಾಗವಹಿಸಬೇಕು ಎಂಬುದು ನಮ್ಮ ಸಂಸ್ಥೆಯ ಉದ್ದೇಶ ಎಂದು ಹೇಳಿದರು.
ನಾನು ಕೇಳ್ತಾ ಇದ್ದೆ ಅರಸಪ್ಪ ಸಾಹೇಬ್ರು, ಬಾಲ್ ಬ್ಯಾಡ್ಮಿಂಟನ್ಗೆ ಹೈಟ್ ಎಷ್ಟು ಬೇಕು ಸರ್ ಅಂತ. ಅವ್ರು ಹೇಳಿದ್ರು ನಲವತ್ತೈದು ಅಡಿ ಐವತ್ತು ಅಡಿ ಹೈಟು ಬೇಕಾಗಿರೋದ್ರಿಂದ ಸೊ ಬಾಲ್ ಬ್ಯಾಡ್ಮಿಂಟನ್ನು ಅದನ್ನು ಉಳಿಸ್ಕೊಂಡು ಹೋಗೋದಕ್ಕೆ ಭಾಳ ಪ್ರಯತ್ನವನ್ನು ನಾವೆಲ್ಲರೂ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ನಿಮ್ಮ ಎಲ್ಲರೂ ಇಲ್ಲಿ ಕಾರ್ಯಕ್ರಮ ಮಾಡಿರೋದ್ರಿಂದ ನಾವು ನಮ್ಮ ಕ್ಷೇತ್ರದಲ್ಲಿ ಒಂದು ಬಾಲ್ ಬ್ಯಾಡ್ಮಿಂಟನ್ ಕೋರ್ಟನ್ನು ಮಾಡೋದಕ್ಕೆ ನಿಮ್ಮ ಅರಸಪ್ಪನವರು ಜಾಗವನ್ನು ತೋರಿಸ್ತೀನಿ, ಸೆಲೆಕ್ಟ್ ಮಾಡಿದ್ರೆ ಅದಕ್ಕೆ ಪ್ರೋತ್ಸಾಹ ಕೊಟ್ಟು ಮಾಡೋಣ. ಯಾಕೆಂದರೆ ಯಾವುದೇ ಆಟ ಕೊನೆ ಹಂತದಲ್ಲಿ ನಿಲ್ಲುವಂಥದ್ದು ಬೇಕಲ್ಲ, ಅದಕ್ಕೆ ಸ್ಫೂರ್ತಿಯನ್ನು ಕೊಡುವಂಥ ಕೆಲಸ ನಮ್ಮೆಲ್ಲರ ಜವಾಬ್ದಾರಿ.
ಎಲ್ರಿಗೂ ನಮಸ್ಕಾರ. ಆ, ಆ, ಈ ಒಂದು ಫಂಕ್ಷನ್ ಕರೆದಿದ್ದಕ್ಕೆ ಆಲ್ ಇಂಡಿಯ ಗೋಲ್ಡ್ ಮೇಡಲ್ ಬಾಲ್ ಬ್ಯಾಡ್ಮಿಂಟನ್ ಟೂರ್ನಮೆಂಟ್ಗೆ ಕರೆಸಿದ್ದಕ್ಕೆ ತುಂಬ ಖುಷಿ ಆಯಿತು, because I was also sports player. ನಾನು ವಾಲಿಬಾಲು, ಬಾಲ್ ಬ್ಯಾಡ್ಮಿಂಟನ್ನು, ಶಟ್ಲು ಎಲ್ಲ ಆಡ್ತಿದ್ದೆ. ಸೊ ಸ್ಪೋರ್ಟ್ಸ್ ಅಂದರೆ ಭಾಳ ಹುಚ್ಚು ನನಗೆ. ಓದೋದಕ್ಕಿಂತ ಸ್ಪೋರ್ಟ್ಸ್ ಬಗ್ಗೆನೇ ಜಾಸ್ತಿ ಗಮನ ಕೊಡ್ತಿದ್ದೆ. ಸೊ ತುಂಬ ವರ್ಷ, ಐವತ್ತು ವರ್ಷ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಯಿತು. ಮತ್ತು ಎಲ್ಲ ಪಾರ್ಟಿಸಿಪೇಟ್ಸ್ಗೂ ಆಲ್ the best ಹೇಳ್ತಾ ಇದ್ದೀನಿ. ಖುಷಿ ಖುಷಿಯಾಗಿ ಆಡಲಿ. ಅದೇ ಡಾಕ್ಟ್ರ್ ಹೇಳ್ದಂಗೆ ಫಸ್ಟ್ ಕೇರು ತೊಗೋಬೇಕು, ಅದ್ರ ಮೇಲೆ ಗಮನನೂ ಇರಲಿ ಮತ್ತು ಆಟಾಡೋದ್ರಲ್ಲೂ ಗಮನ ಇರಲಿ ಅಂತ ಕೇಳ್ಕೊತೀನಿ. Game is a different game. ನೀವೆಲ್ಲ ನೋಡಿದ್ದೀರ ಚೆಸ್ಕು ಮತ್ತು it's a mind game ಅಂತ ಹೇಳ್ತಾರಲ್ಲ. ಸೊ ಯಾವುದೇ ಸ್ಪೋರ್ಟ್ಸ್ ಆದರೂ it's a mind game. So ಅದರಲ್ಲೇ ಒಂದು ಖುಷಿ ಸಿಗುತ್ತೆ. ಆ, ಆ ಗೆದ್ದಾಗ ಒಂದು ಸ್ಫೂರ್ತಿ ಮತ್ತು ಸೋತಾಗ ಒಂದು ಹೇಗೆ ನಾವು ನೆಕ್ಸ್ಟು ಹೇಗೆ ತಗೋಬೇಕು ಅನ್ನೋ ಚಾಲೆಂಜಸ್ ಬರುತ್ತೆ. So I am very happy. ಎಲ್ಲ ಸ್ಟೇಟ್ಸ್ ಅವರು ಬಂದಿದ್ದಾರೆ, ತುಂಬ ಖುಷಿ ಆಯಿತು.
An amazing experience to enjoy everything here. I have been a professional pediatrician. Still, I enjoy the sports the maximum. Mister Sundaraj has done the excellent job, and I'm very happy to see Prema also has played. I was also there at some point when she played the match <laughs> for a very brief period, one, one match or something.
Yes.
You were not famous at that time, but you were there still.
Okay. Yeah.
Afterwards, you became uh, very famous.
No, I, I, I was very interested in um, because I I think I attempt national games ವರ್ಗೂ uh, yeah, ಹೋಗಿದ್ದೀನಿ.
So, uh, ವರ್ಗ ಹೋಗಿದ್ರಿ after that then that is then.
Yeah, after that I discontinue.
So even though I'm practicing, I still my, I'm getting so many calls, but still this love for the game and the arrangement, it's amazing. Not any other game has. I play basketball also. Even that did not have this amount of inaugural function, which is so nice. I hope that everyone take up this game and take it forward. This is all I have to say. Thank you. All the best, and I wish myself, I'm also playing as uh, Team B. I wish all the players, one and all, in a sportively to play well and take the best player to win the game.
Yeah.